ಸಭಾಧ್ಯಕ್ಷರೇ,
ಲಾಸ್ಟ್ ಸೆಂಟೆನ್ಸ್ ಈಗ.
ಅಧ್ಯಕ್ಷರೇ, ನನಗೆ ಇನ್ನೊಂದು ಖುಷಿ ವಿಚಾರ, ತಾವೇನು
ಇದು ಪ್ರಯಾಗ್ರಾಜ್, ಉತ್ತರ ಪ್ರದೇಶ,
ಸಭಾಧ್ಯಕ್ಷರೇ,
ಕುಂಭಮೇಳಕ್ಕೆ
ಮಧ್ಯಪ್ರದೇಶ
ಅಲ್ಲ ಸದನಕ್ಕೆ
ಹೋಗಿರಲ್ಲ, ನಿಮ್ಗೆ ಹೇಳ್ತೀನಿ
ಏನ್ ಮಾಡ್ತಾರೆ ಅವರು?
ಲಾಸ್ಟ್ ಸೆಂಟೆನ್ಸ್
ಕೇಳಿ ಅಧ್ಯಕ್ಷರೇ,
ಅಲ್ಲ
ಆಯ್ತು.
ಮಾತಾಡ್ತಾ ಇದೀವ
ಅಲ್ಲ
ನಾನು ನಿಮ್ಗೆ ಒಂದ್ ಸಲಹೆ
ನಾವು,
ಅವ್ರು ಹೇಳಿ ಮಾತಾಡ್ಲಿ, ಒಳ್ಳೇದಿದೆ.
ಕೊಡ್ತೀನಿ ಅಧ್ಯಕ್ಷರೇ, ದಯಮಾಡಿ ಒಂದ್ ಸಲಹೆ ತೋರಿ.
ಒಂದು RSS function ಮಾಡ್ತಾ ಇದೀವ.
ನಾನು ನಾ ಭಾವುಕ ಜೀವಿ ಇದ್ದೀನಿ, ಒಂದು ಸಲಹೆ ನಾನು ತೋರಿ.
ಅವ್ರಿಗೆ ಆಡ್ ಮಾಡ್ತೀನಪ್ಪ, ನಾನು ಏನ್ ಹೇಳಲ್ಲ, ಆಡ್ ಮಾಡ್ತೀನಿ ಅವ್ರಿಗೆ. ಆಡ್ ಅಲ್ಲ, ನಿಮ್ಮ ಮಾಹಿತಿ ಕೊಡ್ತೀನಿ.
ಆಯ್ತು. ಹರೀಶ್ ಪೂಜಾರಿ, ರಾಜೇಗೌಡ್ರೆ, ಸಿಟ್ ಕೂತ್ಕೊಳ್ಳಿ.
ಕುಂಭಮೇಳದ ಸ್ವಲ್ಪ ಮಾಹಿತಿ. ಕುತ್ಕೊಳ್ರಿ, ಕುತ್ಕೊಳ್ರಿ ಒಂದ್ ನಿಮಿಷ. ಅಲ್ಲ, ಸದನ ಗುರ್ತಾಗ್ಬೇಕು. ಸಭಾಧ್ಯಕ್ಷರೇ, ಈ ಕುಂಭಮೇಳಕ್ಕೆ ಹೆಂಗ್ ಜನ ಹೋಗಿದಾರೆ ಅಂತಂದ್ರೆ ನನಗ್ ಬಹಳ ಖುಷಿ ಇದೆ. ಎಲ್ಲರೂ ಹೋಗ್ಬೇಕು, ಅದ್ರಾಗೇನ್ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ಇಲ್ಲಿವರೆಗೆ ಹೋಗಿರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ 7,000 ಟ್ರೈನ್ಗಳು, 3,000 ಫ್ಲೈಟ್, ಇನ್ನು ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಮಾತಾಡಕ್ ನಿಮಿಷ ಕಡ್ರಿ, ಮಾತಾಡಕ್ ಬಿಡ್ರಿ. 7,000 ಟ್ರೈನ್ಗಳು ಬಿಟ್ಟಿದ್ದಾರೆ ಇಲ್ಲಿವರೆಗೆ, ಇನ್ನ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಇಲ್ಲಿವರೆಗೆ 8,000 ರಿಂದ 10,000 ಇರ್ಬೋದು. ಅದ್ರ ಮೇಲ್ಗಡೆ ಒಂದ್ 3,000 ಫ್ಲೈಟ್ ಹೋಗಿದ್ದಾವೆ. 65 ಕೋಟಿ ಎಲ್ಲಿಂದ ಬರ್ತೈತೆ ಗುರುತಿಲ್ಲ. ಇದ್ದ ಹೋಗಿದ್ರೆ ಒಳ್ಳೇದು. ಬಟ್ ಇದನ್ನು ಸ್ವಲ್ಪ ಇಡೀ ಜಗತ್ತಿಗೆ ಮಾಧ್ಯಮದವರು ಬೆಳಕು ಚೆಲ್ಲಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಸ್ವಾಮಿ, ಆಮೇಲೆ ಮಾತಾಡಿ ನೀವು. ನಿಮ್ಗೆ ಡೌಟ್ ಇದ್ರೆ.
ಆಯ್ತು ಭೀಮಣ್ಣ.
ಅಧ್ಯಕ್ಷರೇ,
ಜಗತ್ತು ಒಪ್ಕೊಂಡಿದೆ, ನೀವ್ ಯಾಕೆ
ಡೌಟ್ ಇದೆ,
ಫಿನಿಶ್.
ಒಪ್ಕೊಳ್ಳಲ್ಲ?
ಡೌಟ್ ಇದೆ.
ನನಗೆ ಭಾರಿ ನಿಮ್ಗೆ ನಾನು ಹ್ಯಾಟ್ಸಪ್ ಹೇಳ್ತೀನಿ ಅಧ್ಯಕ್ಷರೇ.
ಇಡೀ ಒಪ್ಕೊಂಡಿದೆ, ನೀವ್ ಯಾಕೆ ಅದು ಒಪ್ಕೊಳ್ಳಲ್ಲ?
65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ, 65 ಕೋಟಿ ಸುಳ್ಳಿದೆ.
ಅಧ್ಯಕ್ಷರೇ, ತಾವು ಕುಂಭಮೇಳಕ್ಕೆ ಹೋಗಿ
ಅದು ಮಾತಾಡಿದ್ರೆ ನಾವು
ಸುಮ್ಮನೆ ಏನೋ
ಅಧ್ಯಕ್ಷರೇ,
ಮಾತಾಡ್ಬೇಕಾಗ್ತದೆ.
ಪಿಕ್ಚರ್ಗಳು ಹೇಳ್ಬೇಡ್ರಿ.
ಅವಕಾಶ ಕೊಡಿ.
ಹೇಳೋ ಫಿಗರ್ಗಳು ತೋರ್ಸ್ರಿ, 65 ಕೋಟಿ ಫಿಗರ್ ತೋರ್ಸ್ರಿ.
ಅಧ್ಯಕ್ಷರೇ, ತಾವು
ಸುಮ್ಮನೆ ಕುತ್ಕೊಂಡು ಹೇಳ್ಬಿಟ್ರೆ ಕೇಳ್ಬಿಡೋಣ. 65 ಕೋಟಿ, 70 ಕೋಟಿ, 80 ಕೋಟಿ ಸುಮ್ಮನೆ ಏನಾರ ಗುರ್ತಿದ್ರೆ ಮಾತಾಡ್ರಿ.
ನಾನು ನಿಮ್ಗೆ ಧನ್ಯವಾದ ಹೇಳ್ತೀನಿ ಅಧ್ಯಕ್ಷರೇ.
ಆಯ್ತು,
ಏನೇ ಸುಳ್ಳು ಹೇಳೋದ ಒಂದು ಪಿಕ್ಚರ್ ನಿಮ್ದು? ಸುಳ್ಳು ಹೇಳೋದ್ ಬಿಟ್ರೆ ಬೇರೆ ಏನಿಲ್ಲ, ಸುಳ್ಳು ಹೇಳೋದ್ ಬಿಟ್ರೆ ಇನ್ನೇನಿಲ್ಲ. 65 ಕೋಟಿ ಹೆಂಗ್ರಿ 65 ಕೋಟಿ ಆಗ್ತದೆ?
ಯಾರು ಯಾರು ಇಂಟರ್ಫಿಯರ್ ಮಾಡಬೇಡಿ.
ಬೇಕಾದ
ಸುಮ್ಮನೆ 65 ಕೋಟಿ ಕುತ್ಕೊಂಡ್ರಿ ನೋಡಿ ಬೇ. ಅವ್ರ ಏನೇ ಹೇಳ್ಬಿಡ್ತಾರೆ ಸುಮ್ಮನೆ ದಿನಾ ಟಿವಿ ತೋರ್ಸೋದು, ಸುಳ್ಳುಗಳು ಹೇಳೋದು.
ಆಯ್ತು.
7,000 ಟ್ರೈನು, 3,000 ಫ್ಲೈಟ್.
ನೋಡ್ರಿ ಅಧ್ಯಕ್ಷರೇ, ನೀವು ಹೋದ್ರಿ
ಸುಮ್ಮನೆ.
ಆಯ್ತು.
ಹಿಂಗೆ ನಾನು ನೀವೇನ್ ಎದ್ದು ಹೋಗಿರಿ ಇಷ್ಟೇ ನನಗೆ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರು.
ನೋಡ್ರಿ ಈಗ ಹಿಂಗೆ.